ಹೈಕೋರ್ಟ್ ತೀರ್ಪು ಕರ್ನಾಟಕ ವೀರಶೈವ ಲಿಂಗಾಯತ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ್ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ವಿಜಯಾನಂದ ಎಸ್ ಕಾಶಪ್ ಅವರ ಪ್ರತಿಕ್ರಿಯೆ ವರದಿ ಸಮೀರ್ ಬೀಳಗಿ ಸಣ ಸುದ್ದಿವಾಹಿನಿ ಇಳಕಲ್ ಇವತ್ತು ಏನು ನ್ಯಾಯಾಲಯ ನ್ಯಾಯಾಂಗದ ಮೇಲೆ ನ್ಯಾಯಾಂಗ ಅದ್ರ ಮೇಲೆ ಬಹಳ ಉನ್ನತ ಸ್ಥಾನಕ್ಕೆ ನಾವು ನೋಡುವ ಮೇಲೆ ಅಪಾರವಾದ ನಂಬಿಕೆ ಗೌರವ ಶ್ರದ್ಧೆ ಕೂಡ ನಮ್ಮಲ್ಲಿ ಇದೆ ಆ ನ್ಯಾಯಾಂಗ ಅನ್ನೋದು ಉಳಿಬೇಕು ಈ ದೇಶದಲ್ಲಿ ಯಾಕಂದ್ರೆ ನ್ಯಾಯ ಇಲ್ಲ ಅಂದ್ರೆ ಯಾರು ಕೂಡ ಕೂತು ಕಚೇರಿಗೆ ಹೋಗುವುದೇ ಬಹಳ ಕಷ್ಟ ಆಗುತ್ತೆ ಆ ನಿಟ್ಟಿನಲ್ಲಿ ತೀವ್ರ ಒಂದು ತೀರ್ಪನ್ನು ಕೊಟ್ಟಿದ್ದಾರೆ ನ್ಯಾಯಾಧೀಶರು ತೀರ್ಪನ್ನು ಕೊಟ್ಟಿದ್ದಾರೆ ಅದಕ್ಕೆ ಮತ್ತೆ ಮುಂದೆವರೆಗೂ ಡಬಲ್ ಬೆಂಚ್ ಇದ್ದ ಇನ್ನೂ ಸರ್ವೋಚ್ಚ ನ್ಯಾಯಾಲಯ ಇದೆ ನೋಡೋಣ ಅದಕ್ಕೆ ನ್ಯಾಯವನ್ನು ಕೇಳೋದಕ್ಕೆ ಒಂದು ಖಂಡಿತವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಏನು ಸುಳ್ಳು ಆರೋಪ ಅದಕ್ಕೂ ಕಿರುವ ಹಾಗೆ ನಮ್ಮ ಅನಿಸಿಕೆ ಅವರಲ್ಲಿ ಯಾವುದೇ ತಪ್ಪಿಲ್ಲ ಅನ್ನೋದು ನಮಗೆ ಭಾವನೆ ಆ ಕಾರಣಕ್ಕೆ ಇವತ್ತು ನ್ಯಾಯವನ್ನು ಕೇಳಿಕೊಂಡು ಇನ್ನು ನ್ಯಾಯಾಲಯಕ್ಕೆ ನ್ಯಾಯಾಧೀಶ ಅದನ್ನು ಪ್ರಶ್ನಿಸಿ ನಾವು ಮೇಲೆ ಇನ್ನೂ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅದನ್ನು ಕೇಳುವ ಕೆಲಸ ನಾಯಕರು ಮಾಡ್ತಾರೆ ಯಾಕಂದ್ರೆ ನಮ್ಮ ನಾಯಕರು ಒಂದು ಭದ್ರತೆಯೇ ಇರುವಂತಹ ಯಾಕಂದ್ರೆ ಒಂದು ಭ್ರಷ್ಟಾಚಾರ ಇದಾಗಿದೆ ಇದು ಒಂದು ಕಪ್ಪು ಚುಕ್ಕೆ ಯಾಕಂದ್ರೆ ಕಳೆದ ಐದು ವರ್ಷ ಈ ರಾಜ್ಯದಲ್ಲಿ ಜನ ನೋಡಿದ್ದಾರೆ ಅವರ ಆಡಳಿತವನ್ನು ಕೂಡ ಇವತ್ತು ನೋಡಿದ್ದಾರೆ ಯಾಕಂದ್ರೆ ಎಷ್ಟು ಸ್ವಚ್ಛವಾದ ಆಡಳಿತವನ್ನು ಈ ರಾಜ್ಯದ ಜನತೆಗೆ ಬಡವರಿಗೆ ಎಲ್ಲ ವರ್ಗದ ಜನರಿಗೆ ನ್ಯಾಯವನ್ನು ಕೊಟ್ಟಿದ್ದಂತಹ ನಾಯಕರು ವಿಶ್ವಾಸ ಇದೆ ಅವ್ರ ಮೇಲೆ ಇದರಲ್ಲಿ ಏನು ಇಲ್ಲ ತಪ್ಪಿಲ್ಲ ಅವ್ರು ಸುಮ್ಮನೆ ಆರೋಪ ಮಾಡ್ತಾರೆ ಆದರೆ ಇಲ್ಲೆಲ್ಲೋ ಒಂದು ಕಡೆ ಏನು ಅನಿಸ್ತಾ ಇದೆ ಅಂದ್ರೆ ಈ ದೇಶದಲ್ಲಿ ಏನು ಕಳೆದ ಸ್ವಲ್ಪ ವರ್ಷಗಳಿದ್ದ ಏನೋ ಒಂದು ದ್ವೇಷದ ರಾಜಕೀಯ ನಿಂತಿದೆ ಏನು ಇವತ್ತು ಕೇಂದ್ರ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿ ಆದ ಮೇಲೆ ಇಡೀ ದ್ವೇಷದ ರಾಜಕೀಯ ಪ್ರಾರಂಭ ಆಗಿದೆ ಎಲ್ಲವನ್ನು ಕೂಡ ಅವ್ರ ಕಬ್ಬು ಮುಷ್ಟಿಯಲ್ಲಿ ಇಟ್ಕೋಬೇಕು ಅಂತ ಒಂದು ಆಸೆ ಇದೆ ಯಾಕಂದ್ರೆ ಅದಕ್ಕೆ ಮೊನ್ನೆ ತಾನೇ ಲೋಕಸಭಾ ಚುನಾವಣೆಯಲ್ಲಿ ತೀರ್ಪು ಕೊಟ್ಟಿದ್ದಾರೆ ಜನ ಇವತ್ತು ಇವ್ರು ಮಾಡಿರುವಂಥ ಕಾರ್ಯ ಏನು ಹಿಟ್ಲರ್ ಅಂತಾರಲ್ಲ ಇವರು ಹಿಟ್ಲರ್ ಆಕೋಟ್ರ ದೇಶವನ್ನು ಇವ್ರ ಕಬ್ಬು ಮುಷ್ಟಿಯಲ್ಲಿ ಇಟ್ಕೊಂಡು ಆಟ ಮಾಡಬೇಕು ಅಂತ ಅಲ್ಲಿ ಸಾಧ್ಯ ಇಲ್ಲ ಕಾರ್ಯಾಂಗ ಶಾಸಕಾಂಗ ನ್ಯಾಯಾಂಗ ಅದರದೇ ಆದ ಕಾರ್ಯ ಮಾಡೋದನ್ನು ಬಿಟ್ಟರೆ ಬಹಳ ಒಳ್ಳೆಯದು ಎಲ್ಲದರಲ್ಲಿ ಹಸ್ತಕ್ಷೇಪವನ್ನು ಮಾಡಿದ್ರೆ ಇದು ಪರಿಸ್ಥಿತಿ ಕೆಟ್ಟನೆ ಕಡುತ್ತೆ ದೇಶ ಯಾಕಂದ್ರೆ ಸಂವಿಧಾನಾತ್ಮಕವಾಗಿ ಏನು ನಮ್ಮ ಸಂವಿಧಾನದಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ನ್ಯಾಯಕ್ಕೆ ಕೂಡ ನ್ಯಾಯವನ್ನು ಕೇಳುವಂತಹ ಒಂದು ಹಕ್ಕಂತ ಆ ಹಕ್ಕಿನಂತೆ ನಾವು ಇವತ್ತು ಒಂದು ಕೊಡ್ತೀವಿ ನ್ಯಾಯಾಂಗಕ್ಕೆ ನಾವು ಬಹಳ ಗೌರವ ಕೊಡ್ತೀವಿ ಆ ನ್ಯಾಯಾಂಗ ಅನ್ನೋದೇ ಇವತ್ತು ಈ ದೇಶದಲ್ಲಿ ಉಳಿದಿಲ್ಲ ಅಂದ್ರೆ ಮತ್ತೆಲ್ಲೇ ಹೋಗುತ್ತೆ ನಾವು ಇನ್ನು ದೇವ್ರಂತರು ಬರೋದಿಲ್ಲ ಇಳಿದ್ರು ದೇವ್ರು ಬರೋದಲ್ಲ ದೇವ್ರು ಕೇಳಾಕ್ ಅದಕ್ಕೆ ನಾವು ನಂಬಿರೋದೇ ಹೀಗೆ ಒಂದು ನ್ಯಾಯಾಂಗ ಆ ನ್ಯಾಯಾಂಗ ಪರಿಸ್ಥಿತಿ ಆಗಬಾರ್ದು ಇವತ್ತು ಏನು ಭಾರತೀಯ ಜನತಾ ಪಕ್ಷದವರು ದೇಶದ ರಾಜಕೀಯ ಇವತ್ತು ತಮ್ಮದೇ ಆಡಳಿತ ನಡೀಬೇಕು ಎಲ್ಲ ರಾಜ್ಯದಲ್ಲಿ ಇವರು ಏನು ಹಿಡಿಬೇಕು ಇವತ್ತು ಇದರ ಮಾಡುವಂತ ಉದ್ದೇಶ ಏನಿತ್ತು ಇದರಲ್ಲಿ ಏನೇನೂ ಇಲ್ಲ ನೇರವಾಗಿ ಗಣಹತ್ತ ರಾಜ್ಯಪಾಲರು ಇದರೊಳಗೆ ಭಾಗವಹಿಸುವಂತದ್ದು ಅವಶ್ಯಕತೆ ಇರಲಿಲ್ಲ ಅದಕ್ಕೆ ಒಂದು ಕಾರ್ಯಾಂಗ ಇದೆ ಕಾರ್ಯಾಂಗ ಆದ್ಮೇಲೆ ಅದು ನ್ಯಾಯಾಂಗ ಅನ್ನೋದಿದೆ ನ್ಯಾಯಾಂಗ ಕಾರ್ಯಾಂಗ ಬಿಟ್ಟು ಇವರು ಸೀದಾ ಸಂವಿಧಾನಾತ್ಮಕವಾದ ಹುದ್ದೆಯನ್ನು ವಹಿಸಿದಂತ ಸನ್ಮಾನ್ಯ ರಾಜ್ಯಪಾಲರು ಇವತ್ತು ಇದಕ್ಕೆ ನೇರವಾಗಿ ಭಾಗವಹಿಸಿದ್ದು ಇದು ಸರಿಯಲ್ಲ ಈ ರೀತಿ ಆಡಳಿತಗಳು ಆಗಬಾರ್ದು ದೇಶದ ವ್ಯವಸ್ಥೆ ಕೆಡಬಾರದು ಒಂದು ಸಿಸ್ಟಮ್ ಅನ್ನೋದಿಲ್ಲ ಆ ಸಿಸ್ಟಮ್ ಅನ್ನೋದು ಹದಗೆಡಬಾರ್ದು ಅದನ್ನು ಕೆಡಿಸೋದಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷದವರು ಸಿದ್ದರಾಮಯ್ಯನ ಟಾರ್ಗೆಟ್ ಮಾಡಿದ್ದಾರೆ ಅಷ್ಟೇ ಸಿದ್ದರಾಮಯ್ಯ ಮೇಲೆ ಮೇಲೆ ಟಾರ್ಗೆಟ್ ಈ ದೇಶದಲ್ಲಿ ನೋಡ್ರಿ ನರೇಂದ್ರ ಮೋದಿ ಅವರಿಗೆ ತಕ್ಕ ಉತ್ತರ ಕೊಡುವಂತ ಒಂದು ಕಪ್ಪು ಚುಕ್ಕೆ ಇಲ್ಲಾರದೆ ರಾಜಕೀಯ ಜೀವನವನ್ನು ನೆಲೆಸಿಕೊಂಡು ಬಂದಂತ ನಾಯಕ ಅದು ಸಿದ್ದರಾಮಯ್ಯನವರು ಅಂದ್ರೆ ಆ ಸಿದ್ದರಾಮಯ್ಯವ್ರೇನಾದ್ರು ಮಾಡಿ ಮುಗಿಸ್ಬಿಟ್ರೆ ಸಿದ್ದರಾಮಯ್ಯವ್ರೇನಾದ್ರು ಮಾಡಿ ಸಿಗಿಸಿಬಿಟ್ರೆ ಎಲ್ಲವೂ ಸರಳ ಆಗುತ್ತೆ ಅನ್ನೋದು ತಿಳ್ಕೊಂಡಿದ್ದಾರೆ ಅಷ್ಟು ಅಷ್ಟು ಸರಳ ಅಲ್ಲ ಸಿದ್ದರಾಮಯ್ಯ ಅಂತವ್ರು ನೂರು ಜನ ಹುಟ್ಟುತ್ತಾರೆ ಮುಂದೆ ಹುಟ್ಟಬಹುದು ಆದ್ರೆ ಆ ನಾಯಕರನ್ನ ನ್ಯಾಯಾಂಗವಾಗಿ ನ್ಯಾಯಯುತವಾಗಿ ಎದುರಿಸಲಿ ಅವ್ರ ಮೇಲೆ ಆರೋಪ ಇದ್ರೆ ಯಾವ್ದಾದ್ರು ಒಂದು ಹುಡುಕಲೆಲ್ಲ ಇವತ್ತು ಯಾಕಂದ್ರೆ ಇವರು ಭಾರತೀಯ ಜನತಾ ಪಕ್ಷದವ್ರು ಗೊತ್ತಿ ಒಬ್ಬ ಮುಖ್ಯಮಂತ್ರಿ ಹದಿನಾಲ್ಕು ದಿವಸ ಜೈಲಿಗೆ ಹೋಗಿ ಬಂದ ಅನೇಕ ಅವ್ರ ಮೇಲೆ ಎರಡ್ನೂರ ಐವತ್ತು ಹಗರಣಗಳದಾವ್ ನಲವತ್ತ ರಾಜ್ಯಪಾಲರು ಆ ಎರಡ್ನೂರ ಐವತ್ತು ಹಗರಣಗಳನ್ನು ಕೂಡ ತನಿಖೆ ಮಾಡಲಿ ಜೊಲ್ಲೆ ನಿರಾಣಿ ಯಡಿಯೂರಪ್ಪ ವಿಜೇಂದ್ರ ಎಷ್ಟು ಕೊಡ್ಲಿ ಕುಮಾರಸ್ವಾಮಿ ಅದೇ ಮೂಡೋದಲ್ಲಿ ಇದೇ ಕುಮಾರಸ್ವಾಮಿ ಜಿ ಮಿಂತು ಹೊಂದಣ ಕೊಟ್ಟಣ ಮೈಸೂರಿನಲ್ಲಿ ನಾನು ವಾಸಿ ಅಂತ ಕೊಟ್ಟ ಇವ್ರು ಮೋದಿ ಮೈಸೂರು ವಾಸಿನ ಕುಮಾರಸ್ವಾಮಿ ಕೇಂದ್ರ ಸಚಿವ ಅವನು ಬಚಾವ್ ಇರಾಣಿ ಮಾಜಿ ಮಂತ್ರಿ ಅಂತ ಬಚಾವ್ ಈಗ ಶಶಿಕಲಾ ಜೋಲೆ ತತ್ತಿ ಮಾರಿದ್ರು ಸಾಕಾಗಿಲ್ಲ ಇಂತ ಒಂದು ನೂರು ಹಗರಣಗಳದ್ ಅವನಷ್ಟು ತನಿಖೆ ಮಾಡಲಿ ಅವ್ರು ತಾಕತ್ತಿದ್ರು ಭಾರತೀಯ ಜನತಾ ಪಕ್ಷದ ನರೇಂದ್ರ ಮೋದಿ ಅವರು ಈ ದ್ವೇಷದ ರಾಜಕೀಯ ಏನು ಮಾಡ್ತಾ ಇದ್ರು ದೇಶದಲ್ಲಿ ಇದು ಸರಿಯಾದ ಅಲ್ಲ ಇದು ಒಂದು ದಿವಸ ವ್ಯವಸ್ಥೆ ಬರೋದೆ ಅತ್ತಿಗೊಂದು ಕಾಲ ಸೊಸಿಗೊಂದು ಕಾಲ ಕಾಲಚಕ್ರ ತಿರುಗ್ತಾ ಇರ್ತಾರೆ ಇದೇನು ಇರಲಲ್ಲ ಇವತ್ತು ನೀವು ಮ್ಯಾಲೆ ಕೂತಿರ್ಬೋದು ಒಂದು ದಿವಸ ನಾವು ಬಂದ ಬರ್ತೀವಿ ಅವತ್ತು ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ನಾವು ನೋಡ್ಕೊಂಡ್ರೆ ದೇಶದಾಗ ಈ ರೀತಿ ನಿಮ್ಗೆ ಬಂದ್ ಮಾಡಲು ಒಳ್ಳೇದು ಅಂತ ಹೇಳಕ್ಕೆ ಇಚ್ಛೆ ಹೆಚ್ಚಿನ ಮಾಹಿತಿಗಾಗಿ ಸನಾ ಟಿವಿಯನ್ನು ನೋಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಪ್ರೆಸ್ ಥ್ಯಾಂಕ್ ಯು